ಮುಖ್ಯ ಶಿಕ್ಷಕರು ಸಹ ಶಿಕ್ಷಕಿಯರು ಶಿಕ್ಷಕರು ಎಲ್ಲರೂ ಕೂಡ ನಾನು ಅವರಿಗೆ ಕೃತಜ್ಞತೆಗಳನ್ನು ತಲುಪಿಸುತ್ತಾ ಆ ಈ ಒಂದು ವೇದಿಕೆ ಮೇಲೆ ನಮ್ಮ ಜೊತೆ ಇವತ್ತು ವೇದಿಕೆಯನ್ನು ಹಂಚಿಕೊಂಡಿದ್ದಾರೆ ಎಲ್ಲ ಈ ಊರಿನ ಗ್ರಾಮಸ್ಥರು ಎಸ್ ಡಿ ಎಂ ಸಿ ಅಧ್ಯಕ್ಷರುಗಳು ಸದಸ್ಯರುಗಳು ಆಮೇಲೆ ಈ ಕ್ಲಸ್ಟರ್ನ ಎಲ್ಲ ಶಾಲೆಗಳ ಮುಖ್ಯ ಶಿಕ್ಷಕರು ಶಿಕ್ಷಕಿಯರು ಸಹ ಶಿಕ್ಷಕರು ಸಹ ಶಿಕ್ಷಕಿಯರು ಎಲ್ಲರಿಗೂ ಕೂಡ ನಾನು ನಮಸ್ಕಾರಗಳನ್ನು ತಿಳಿಸುತ್ತಾ ಆಮೇಲೆ ನಮಗೆ ಉತ್ತಮವಾದಂಥ ಒಂದು ಆಹಾರವನ್ನು ಮಧ್ಯಾಹ್ನದ ಊಟವನ್ನು ಬಳಸಿರುವಂಥ ಎಲ್ಲ ಅಡುಗೆ ಹುಡುಗಿಯು ಮತ್ತು ಎಸ್ಪೆಷಲಿ ತಮ್ಮದೇ ಆದಂಥ ಒಂದು ರೀತಿನಲ್ಲಿ ಅವರವ್ರದೇ ಆದಂಥ ಟ್ಯಾಲೆಂಟ್ ತೋರಿಸಿರುವಂಥ ಎಲ್ಲ ಮಕ್ಕಳಿಗೂ ಕೂಡ ನಮಸ್ಕಾರ ಇಲ್ಲ ಕೃತಜ್ಞತೆಗಳನ್ನು ತಲುಪ್ತೇನೆ ತುಂಬ ಚೆನ್ನಾಗಿ ಮಾಡಿದ್ದೀರ ಮಕ್ಕಳೇ ನಿಜವಾಗ್ಲೂ ನಮಗಂತೂ ಖುಷಿ ಆಯ್ತು ನಾವೇನೋ ಒಂದು ಕಾರ್ಯಕ್ರಮ ಮಾಡ್ತೀವಿ ಏನಪ್ಪಾ ಅಂತಂದ್ರೆ ಏನೇ ಮಾಡಿದಾಗ ಅದಕ್ಕೊಂದು ರಿಸಲ್ಟ್ ಬೇಕು ಔಟ್ಪುಟ್ ಬೇಕು ಅಂತ ಹೇಳ್ಬಿಟ್ಟು ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ ನಿಮ್ದು ಆಮೇಲೆ ಗಲಾಟೆ ಮಾಡಬಾರ್ದು ಜೈ ಬೋಲೋ ಭಾರತ್ ಮಾತಾಕಿ ಜೈ ಬೋಲೋ ಭಾರತ್ ಮಾತಾಕಿ ಜೈ ಇದನ್ನ ಯಾಕೆ ಹೇಳ್ತೀವಿ ಅಂತಂದ್ರೆ ನೀವ್ ಯಾವತ್ತ ಗಲಾಟೆ ಮಾಡ್ತಾ ಇದ್ರೆ ಗಲಾಟೆಯನ್ನು ಕಡಿಮೆ ಮಾಡ್ಲಿಕ್ಕೋಸ್ಕರ ಇದನ್ನ ಹೇಳ್ತೀವಿ ಆಯ್ತಲ್ಲ ಸೊ ಅದನ್ನ ಹೇಳಿದ ತಕ್ಷಣ ಏನ್ ಮಾಡ್ಬೇಕು ನೀವು ಇನ್ಮೇಲೆ ಗಲಾಟೆ ಮಾಡಬಾರ್ದು ಅಂತ ನೀವು ತಿಳ್ಕೊಬೇಕು ನೀವ್ ಯಾವಾಗ ಆ ಶಿಸ್ತನ್ನ ಬೆಳೆಸ್ಕೊಳ್ತಿರೋ ಅವಾಗ ನಂಬರ್ ಒನ್ ಸ್ಟೂಡೆಂಟ್ಸ್ ಆಗ್ತೀರಾ ಅರ್ಥ ಆಯ್ತಲ್ಲ ಯಾರು ಗಲಾಟೆ ಮಾಡಬಾರ್ದು ಸೊ ಹಾಗಾಗಿ ಸೊ ಇವತ್ತೇನು ಈಗಾಗಲೇ ನಾವೆಲ್ಲ ಕೂಡ ವೀಕ್ಷಣೆ ಮಾಡಿದ್ವಿ ಮಕ್ಕಳು ಡ್ಯಾನ್ಸ್ ಅನ್ನ ಪರ್ಫಾರ್ಮೆನ್ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ ಮತ್ತೆ ಬೆಳಗ್ಗೆಯಿಂದ ಅನೇಕ ರೀತಿಯಾದಂತ ಒಂದು ಅನ್ನು ತೋರಿಸಿರ್ತಾರೆ ಮಕ್ಕಳು ನಿಜವಾಗ್ಲೂ ನಮಗಂತೂ ಖುಷಿ ಆಗುತ್ತೆ ನಮಗೆ ಇನ್ನೇ ಇದನ್ನು ನಾವು ತಗೊಂಡು ಹೋಗಬೇಕಾಗುತ್ತೆ ಈಗ ಒಂದು ಸ್ಪೋರ್ಟ್ಸ್ ವಿಷಯಕ್ಕೆ ಸಂಬಂಧಪಟ್ಟಂತೆ ನಾನು ಮಾತಾಡಲಿಕ್ಕೆ ಇಷ್ಟಪಡ್ತೀನಿ ಈಗ ಮೊನ್ನೆ ತಾನೇ ಒಂದು ಒಲಂಪಿಕ್ಸನ್ನು ನಾವು ಕ ನೋಡಿದ್ವಿ ಪ್ಯಾರಿಸ್ ಒಲಿಂಪಿಕ್ಸ್ ಅಂತ ಹೇಳ್ಬಿಟ್ಟು ಭಾರತದ ಒಂದು ಪ್ರದರ್ಶನ ತುಂಬ ಕಡಿಮೆ ಮಟ್ಟದಲ್ಲಿತ್ತು ಅದು ನಾವು ಯಾವ ರೀತಿ ತಗೋಬೇಕು ಅದು ಗೊತ್ತಾಗ್ತಾ ಇಲ್ಲ ನಾವು ತುಂಬ ಏನು ನೆಗೆಟಿವ್ ಅಲ್ಲಿ ತಗೋಬೇಕು ಪಾಸಿಟಿವ್ ಮೈಂಡಲ್ಲಿ ತಗೋಬೇಕು ಅದು ಗೊತ್ತಿಲ್ಲ ಆ ಒಂದು ಸಬ್ಜೆಕ್ಟ್ ಸೈಡ್ ಗಿಟ್ಟಾಗ ಬಟ್ ಅಲ್ಲಿ ಪರ್ಫಾರ್ಮೆನ್ಸ್ ಮಾತ್ರ ತುಂಬಾ ಕಡಿಮೆ ಇತ್ತಂತ ಹೇಳ್ಬೇಕಾಗುತ್ತೆ ಸೊ ಯಾಕಂತಂದ್ರೆ ಆ ಉತ್ತೇಜನ ಅನ್ನೋದು ನಮ್ಮ ದೇಶದಲ್ಲಿ ಕಡಿಮೆ ಆಗಿದೆ ಅಂತ ನಾವು ಹೇಳ್ಬೇಕಾಗುತ್ತೆ ಸೊ ಈಗ ಮಕ್ಕಳಲ್ಲಿ ಆ ಉತ್ತೇಜನವನ್ನು ಕೊಡ್ಬೇಕಾಗಿರೋದು ಮತ್ತೆ ಎಲ್ಲ ಪ್ರತಿಯೊಂದು ನಾನು ಪ್ರತಿ ಎಲ್ಲ ಫಂಕ್ಷನ್ಸ್ ಅಲ್ಲೂ ಹೇಳ್ತಾ ಇರ್ತೀನಿ ಈ ದೇಶವನ್ನು ಕಟ್ಟ ಕಟ್ಟ ಕಟ್ಟುವಂತ ಒಂದು ಶಕ್ತಿ ಯಾರಲ್ಲಿದೆ ಅಂದ್ರೆ ಶಿಕ್ಷಕರಲ್ಲಿ ಮಾತ್ರ ಇದೆ ಸೊ ಅವರು ಮಾತ್ರ ಈ ಮಕ್ಕಳನ್ನು ಆ ರೀತಿಯಲ್ಲಿ ಬಿಲ್ಡ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಸೊ ಅಂಥ ನಿಟ್ಟಿನಲ್ಲಿ ಈ ಮಕ್ಕಳನ್ನು ಮುಕ್ತವಾಗಿ ನಾಚಿಕೆ ಮುಕ್ತವಾಗಿ ಮಕ್ಕಳನ್ನು ಪ್ರತಿಯೊಂದು ಆಟಗಳಲ್ಲಿ ಪ್ರತಿಯೊಂದು ಸಂಸ್ಕೃತಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳುವಂತೆ ಮಾಡುವಂಥ ಒಂದು ಜವಾಬ್ದಾರಿ ಶಿಕ್ಷಕರಲ್ಲಿ ಇರುತ್ತೆ ಸೊ ಆ ಮಕ್ಕಳಿಗೆ ನಾವು ಯಾವ ರೀತಿ ಮೋಟಿವೇಶನ್ ಕೊಡ್ತೀವಿ ಅಷ್ಟು ಅದ್ಭುತವಾಗಿ ಅವ್ರ ಕಡೆಯಿಂದ ನಾವು ರಿಸಲ್ಟನ್ನು ಎಕ್ಸ್ಪೆಕ್ಟ್ ಮಾಡಬಹುದಾಗುತ್ತೆ ಸೊ ಆ ನಿಟ್ಟಿನಲ್ಲಿ ಎಲ್ಲ ಶಿಕ್ಷಕರು ಇವತ್ತೆಲ್ಲ ಏನು ಪರ್ಫಾರ್ಮೆನ್ಸ್ ಮಾಡಿದ್ರೆ ಮಕ್ಕಳು ನನಗಂತೂ ಒಂದು ಲೆವೆಲ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ ಬಟ್ ಇನ್ನೂ ನಾವೆಲ್ಲ ಕೂಡ ಎಕ್ಸ್ಪೆಕ್ಟ್ ಮಾಡ್ತೀವಿ ನಾವು ಬೇರೆ ಬೇರೆ ಪ್ರೈವೇಟ್ ಶಾಲೆಗಳಿಗೆ ಹೋಲಿಸ್ಕೊಂಡಾಗ ಈ ಮಕ್ಕಳು ಅಲ್ಲಿ ಯಥೇಚ್ಛವಾದಂತಹ ಒಂದು ಎನರ್ಜಿ ಇದೆ ಅದನ್ನು ಪುಷ್ ಮಾಡಿ ಅವರು ಸ್ವಲ್ಪ ಕಡಿಮೆ ಸಿಗ್ತಾ ಇದೆ ಆ ಮೋಟಿವೇಶನ್ನು ಎಲ್ಲೋ ಸ್ವಲ್ಪ ನಮಗೆ ಬೇಕು ಇನ್ನೂ ಬೇಕು ಈಗ ಸಿಗ್ತಾ ಇಲ್ಲ ಅಂತ ಹೇಳೋದಕ್ಕಿಂತ ಇನ್ನೂ ಬೇಕು ಅಂತ ನಾನು ಹೇಳ್ತೀನಿ ಮತ್ತು ಬೇರೆ ಬೇರೆ ದೇಶಗಳಿಗೆಲ್ಲ ಕೂಡ ನಾವು ಹೋಲಿಸ್ಕೊಂಡಾಗ ನಾವೆಲ್ಲ ಕೂಡ ಕಾಂಪಿಟಿಟ ಲೆವೆಲಲ್ಲೇ ನಾವು ಬದುಕಬೇಕಾಗುತ್ತೆ ಸೊ ಆ ನಿಟ್ಟಿನಲ್ಲಿ ಮಕ್ಕಳೆಲ್ಲ ಕೂಡ ಮುಂದಿನ ಕೆರಿಯರಲ್ಲಿ ಈ ಒಂದು ಪಾಯಿಂಟ್ಸನ್ನು ಅಳ್ವಡಿಸ್ಕೊಳ್ಬೇಕಾಗುತ್ತೆ ಸೊ ನಮ್ಮ ಒಂದು ಕಡೆಯಿಂದ ಇವತ್ತು ಮಕ್ಕಳು ಯಾರೆಲ್ಲ ಇವತ್ತು ಫಸ್ಟು ಸೆಕೆಂಡು ಥರ್ಡು ಈ ಥರ ಪ್ರೈಸಸ್ ತೊಗೊಂಡಿದ್ದಾರೋ ಅವ್ರಿಗೆಲ್ಲ ಕೂಡ ಒಂದು ವಿಶೇಷವಾದಂಥ ಒಂದು ಬಹುಮಾನಗಳನ್ನ ಕೊಡುವಂತ ವ್ಯವಸ್ಥೆಯನ್ನು ನಾವು ಮಾಡಿಕೊಟ್ಟಿದ್ವಿ ಸಾರ್ ಈಗಾಗಲೇ ಹೇಳ್ತಾ ಇದ್ರು ಸುಬ್ರಹ್ಮಣ್ಯ ಸಾರ್ ಹೇಳ್ತಾ ಇದ್ರು ಏನು ಗೆದ್ದವ್ರು ಮಾತ್ರ ಗೆಲ್ಲೋ ಅಲ್ಲ ಸೋತಿರೋರು ಕೂಡ ಅನ್ನೋ ಅವ್ರ ಕೈ ಕೂಡ ಆ ರೇಸ್ನಲ್ಲಿ ಗಟ್ಟಿರುತ್ತೆ ಅಂತ ಹೇಳ್ಬಿಟ್ಟು ಸೊ ಹಾಗಾಗಿ ಯಾವಾಗ್ಲೂ ಗೆಲ್ಲವರಿಗೆ ಸೋತು ಗೆದ್ದಿರುವಂತಹ ಒಂದು ಟೇಸ್ಟ್ ಗೊತ್ತಾಗೋದಿಲ್ಲ ಸೊ ಹಾಗಾಗಿ ಸೋತು ಗೆದ್ದವರಿಗೆ ಆ ಒಂದು ಗೆಲುವಿನ ಅರ್ಥ ಗೊತ್ತಾಗುತ್ತೆ ಆ ಟೇಸ್ಟ್ ಗೊತ್ತಾಗುತ್ತೆ ಅಂತ ನಾನು ಈ ಮುಖಾಂತರ ಹೇಳ್ತೀನಿ ಸೊ ಹಾಗಾಗಿ ಎಲ್ಲ ಮಕ್ಕಳು ಇಲ್ಲೇನೆಲ್ಲ ಸೇರಿದ್ರೆ ಎಲ್ಲ ಮಕ್ಕಳು ಏನೆಲ್ಲ ಅವರೆಲ್ಲ ಪಾರ್ಟಿಸಿಪೇಷನ್ ಮಾಡಿ ಪ್ರೈಸಸ್ ಗೆದ್ದಿದ್ದೀರಾ ಫಸ್ಟ್ ತಗೊಂಡಿದ್ರಾ ಸೆಕೆಂಡ್ ತಗೊಂಡಿದ್ರ ಮತ್ತೆ ತರ್ಡ್ ತಗೊಂಡಿದ್ರ ಮತ್ತೆ ಕೆಲವರೆಲ್ಲ ಯಾರೆಲ್ಲ ಪ್ರೈಸಸ್ ತಗೊಳಕ್ಕೆ ಆಗಿಲ್ಲ ಅವರೆಲ್ಲ ಎದೆಗುಂದದೆ ಮುಂದಿನ ದಿವಸಗಳಲ್ಲೇ ಕೂಡ ಅವರು ಕೂಡ ಫಸ್ಟ್ ಬರುವಂತ ಒಂದು ಜವಾಬ್ದಾರಿಯನ್ನ ಒಂದು ಆಸಕ್ತಿಯನ್ನು ತೋರಿಸ್ಬೇಕಾಗುತ್ತೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆಲ್ಲ ಕೂಡ ಇವತ್ತು ಈ ಒಂದು ನಾಲ್ಕು ಮಾತನ್ನ ಮಾತಾಡಲು ಅವಕಾಶ ಕೊಟ್ಟಂತೆ ಎಲ್ಲ ಶಿಕ್ಷಕ ಬಳಗದವ್ರಿಗೆ ಶಿಕ್ಷಕ ವೃಂದದವರಿಗೆ ಮುದ್ದು ಮಕ್ಕಳಿಗೆ ಎಲ್ಲರಿಗೂ ಹೊಂದಿಸ್ತೀರಿ ನಿಮ್ಮ ಎಲ್ಲ ಶೈಕ್ಷಣಿಕ ಬೆಳವಣಿಗೆಯಲ್ಲಿ ನಿಮ್ಮ ಎಲ್ಲ ಶೈಕ್ಷಣಿಕ ಅಭಿವೃದ್ಧಿಯಲ್ಲಿ ನಾವು ಸದಾ ನಿಮ್ಮ ಜೊತೆ ಇರ್ತೀವಿ ಶಾಲೆಗಳ ಒಂದು ಅಭಿವೃದ್ಧಿ ನಮ್ಮ ಧ್ಯೇಯ ಅಂತ ನಾವು ಇಟ್ಕೊಂಡಿದ್ದೀವಿ ಅದರ ಜೊತೆಗೆ ಸರ್ಕಾರಿ ಶಾಲೆಯಲ್ಲಿ ಓದುವಂಥ ಮಕ್ಕಳು ಎಲ್ಲ ಬಡ ಮಕ್ಕಳು ಮತ್ತು ಎಲ್ಲ ಬಡ ಕುಟುಂಬದಿಂದ ಬಂದಿರುವಂಥ ಮಕ್ಕಳೇ ಆಗಿರೋದ್ರಿಂದ ಅವರಿಗೆ ಸಮಾಜದಲ್ಲಿ ಒಳ್ಳೆ ಒಳ್ಳೆ ಉತ್ತಮ ಸ್ಥಾನಗಳನ್ನು ಸಿಗುವಂತಾಗಬೇಕಂತಂದರೆ ಪ್ರತಿಯೊಬ್ಬರು ಶ್ರಮ ಕೂಡ ಅವಶ್ಯಕತೆ ಇರುತ್ತೆ ಪೇರೆಂಟ್ಸಿಂದ ಹಿಡಿದು ಮತ್ತು ಟೀಚರ್ಸಿಂದ ಹಿಡಿದು ಪ್ರತಿಯೊಬ್ಬ ನಾಗರಿಕರು ಕೂಡ ಜವಾಬ್ದಾರಿಯಾಗಿರುತ್ತೆ ಇಲ್ಲೇನಪ್ಪ ವಿಶೇಷ ಒಂದು ಕೊರತೆ ಏನಂತಂದರೆ ಪ್ರತಿಯೊಂದು ಮಕ್ಕಳ ನಮ್ಮ ಅದೇ ರೀತಿಯಾಗಿ ಧಾರ್ಮಿಕ ಪಟ್ಟಣದಲ್ಲಿ ನಮ್ಮ ಪ್ರವೀಣ ಮೇಡಮ್ನವರು ಮುಖ್ಯ ಗುರುಗಳು ನಮ್ಮ ದೊಡ್ಡಳ್ಳಿ ಮೇಡಮ್ನವರು ಮುಖ್ಯ ತಾಯಿಗೆ ಲಗೇಜ್ ಅನ್ನ ಕೊಟ್ರಂತೆ ಹೊರಗಡೆಗೆ ಆ ಕಂಡಕ್ಟರ್ ಇಪ್ಪತ್ತೈದು ವರ್ಷಗಳ ಕಾಲ ದುಡಿದ್ರಂತೆ ಅವ್ರದ್ದು ಅದೇ ತರ ಏನು ಅಂದ್ರೆ ಯಾರಾದ್ರೂ ಈ ವಯೋವೃದ್ಧಿರೋದಾಗ ಲಗೇಜ್ ತಗೊಂಡೋದ್ರೆ ಅವ್ರಿಗೆ ಇಳಿದಾಗ ಲಗೇಜನ್ನು ಕೆಳಗಡೆ ಕೊಡೋದು ಆಮೇಲೆ ಇಪ್ಪತ್ತೈದು ವರ್ಷ ಒಂದು ದಿನ ಆ ತಾಯಿ ಹೇಳಿದಂತಪ್ಪ ನೀನು ಯಾರ ಮಗ ನೀನು ಎಷ್ಟು ಚೆನ್ನಾಗಿ ನಂಗೆ ಸೇವೆ ಮಾಡ್ತಾ ಇದ್ದೀಯಾ ಇದೆಲ್ಲ ನೀನು ಕೊಡ್ತಾ ಇದ್ದೀಯಾ ಅಂದಾಗ ಗೆ ಕಣ್ಣಲ್ಲಿ ನೀರು ಬಂದ್ಬಿಡ್ತಂತೆ ಯಾಕಪ್ಪ ಅಂದ್ರೆ ಅಮ್ಮ ನಾನು ಇಪ್ಪತ್ತೈದು ವರ್ಷದಿಂದನೂ ಇದನ್ನ ಮಾಡ್ಕೊಂಡು ಬರ್ತಾ ಇದ್ದೀನಿ ಅದು ನೀವೊಬ್ಬರೇ ಗುರುತಿದ್ದು ಅಂತ ಆದ್ರಿಂದ ಅಂತೂ ಇಂತೂ ಕುಂತಿ ಮಕ್ಕಳಿಗೆ ರಾಜ್ಯ ಇಲ್ಲ ಅಂತಿದೆ ಹಟ್ಟಹಾಸ ಎಲ್ಲ ದುರ್ಯೋಧನಾದಿಗಳಿದೆ ಯಾವಾಗಲೂ ಪಾಂಡವರಿಗೆ ಜಯ ಸಿಕ್ತು ಆ ತರ ಆಗ್ಬಾರ್ದಿಲ್ಲ ಮುನೇಶ್ ಸರ್ ಅವರ ಒಂದು ಏನು ಶ್ರಮ ಇದೆ ಅದು ನಮ್ಮ ಮನೆಗಳಲ್ಲಿ ಡಿಸ್ಕಷನ್ ಆಗಬೇಕು ಅವರ ಒಂದು ವ್ಯಕ್ತಿತ್ವದ ಬಗ್ಗೆ ನಾವು ಮಾತಾಡ್ಕೋಬೇಕು ಆವಾಗ ಅದು ಸಾರ್ಥಕತೆ ಆಗುತ್ತೆ ಯಾಕೆಂದ್ರೆ ಏನೋ ಕೊಟ್ಟರು ತಗೊಂಡ್ರು ಒಟ್ಟೋದ್ರು ಅಂದ್ರೆ ಅಲ್ಲ ಒಬ್ಬ ಮಹನೀಯರು ಸಮಾಜಕ್ಕೋಸ್ಕರ ಇದ್ದಾರೆ ಅಂದ್ರೆ ಅವ್ರನ್ನ ಬೆಂತಟ್ಟಬೇಕು ಪ್ರೋತ್ಸಾಹಿಸಬೇಕು ಜ್ಞಾಪಿಸ್ಕೋಬೇಕು ಒಳ್ಳೇದನ್ನ ಆಗಾಗ ಜ್ಞಾಪಿಸ್ಕೋಬೇಕು ಅಂತಿದೆ ಶಾಸ್ತ್ರದಲ್ಲಿ ಹಾಗಾಗಿ ಶ್ರೀಹಿತರಿಗೆ ನನ್ನ ವೈಯಕ್ತಿಕವಾಗಿ ಹಾಗೂ ಎಲ್ಲ ಕ್ಲಸ್ಟರ್ನ ಎಲ್ಲ ಶಿಕ್ಷಕರ ಪರವಾಗಿ ಹಾಗೂ ಪೋಷಕರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೇನೆ ಕಂಠಪಾಠ ಕನ್ನಡ ನೆಕ್ಸ್ಟ್ ಆಶಿಕ ಕರಡುಗೂರು షిక కరడుగురు ద్వితీయ బహుమాన లైక్ జీవిత కనసంద్ర తృతీయ బహుమానీర ಜೀವಿತ ನಂತರ ಕಂಠಪಾಠ ಇಂಗ್ಲಿಷ್ ಅರುಣ್ ನೆಕ್ಸ್ಟ್ ಐದ್ಲಪುರ ಗೋಪಿಕಾ ತರಡು ರೆಡಿ खंडपाठ इंग्ली हेमंत द्वितीय बहुमान हमेनता द्वितीय आगे धार्मिक पटना संस्कृत गुणप्रियम दीपिका केमेन द्वितीय बहुमान धार्मिक पड़े संस्कृत चपाड़े बर दिन दिन దినేష్ ధార్మిక నెక్స్ట్ అనుశ్రీ కొట్టుకుంటే శ్వేతశ్రీ చద్మేష గగన్ చంద్ కాష్టి ప్రథమ బహుమాన మనుశ్రీ మనుశ్రీ బామ్మ గగన్ చంద్ ఇక మను ಹಂಗೇರ ಮನುಷ್ಯರಿಗೆ ಒಂದು ದೊಡ್ಡ ಚಪ್ಪಾಳೆ ಬರಲಿ ಸಂದೇಶ್ ರಾಹುಲ್ ಮೇಲಾಗಾಣಿ ತೃತೀಯ ಬಹುಮಾನ ಸಂದೇಶ್ ಸಂದೇಶ್ ಬನ್ನಿ ಸಂದೇಶ್ ಬರ್ಬೇಕು ಹಾ ದರ್ಶಿಕ್ ಕರಡುಗೂರು ತೃತೀಯ ಬಹುಮಾನ ನೆಕ್ಸ್ಟ್ ಸ್ಪರ್ಧೆ ಭಕ್ತಿ ಗೀತೆ ಶುಭ ನೆಕ್ಸ್ಟ್ ಗೋಪಿ ಐದ್ಲಾಪುರ ದ್ವಿತೀಯ ಬಹುಮಾನ

Чандрашри <laughs>